ಸಿದ್ಧಲಿಂಗಯ್ಯ ಇದಾರಲ್ಲ, ಇವರು ಸಾಮಾನ್ಯವಾದಂಥ ಸಿದ್ಧಲಿಂಗ ಅಲ್ಲ, ಇವರು ಮಹಾಲಿಂಗ. ದಲಿತರು ತಲೆ ಎತ್ತಿ ಅಭಿಮಾನದಿಂದ ನಡೆಯುವಂತೆ ಮಾಡಿದಂಥ ಲಿಂಗ, ನಾವೆಲ್ಲರೂ ಅಖಂಡವಾಗಿ ಪ್ರೀತಿಸಬೇಕಾದಂಥ ಒಂದು ಲಿಂಗ. ಈ ಲಿಂಗವನ್ನು ನಾವು ಪ್ರೀತಿಸಬೇಕು, ಈ ಲಿಂಗದ ಬಗ್ಗೆ ನಾವು ಅಭಿಮಾನವನ್ನು ತಾಳಬೇಕು. ಇದು ಇನ್ನೂ ಎಲ್ಲಿಗೆ ಹೋಗ್ತಾ ಇತ್ತೋ ಏನೋ ಗೊತ್ತಿಲ್ಲ. ಸಿದ್ಧಲಿಂಗಯ್ಯನವರು ಮುಜುಗರ ಪಟ್ಕೋತಾ ಇದ್ದಾರೆ. ಅವರ ತಳಮಳ ಅರ್ಥ ಆಯಿತು. ಎದುರುಗಡೆ ಇದ್ದಂಥವರೊಬ್ಬರು ಬಂದು ಆ ಮಹಾಶೈನಿಂದ ಆ ಧ್ವನಿವರ್ಧಕವನ್ನು ತೆಗೆದುಕೊಂಡ ಮೇಲೆ ಅದು ಅಲ್ಲಿಗೆ ಮುಕ್ತಾಯ ಆಗ್ತದೆ. ಭಾಳ ಅಪರೂಪದ ಪ್ರಸಂಗಗಳು, ಬೇರೆ ಯಾರಿಗೂ ಆಗದೇ ಇರುವಂಥ ಭಾಳ ವಿಶಿಷ್ಟವಾಗಿರುವಂಥ ಅನುಭವಗಳು ಈ ಪುಸ್ತಕದಲ್ಲಿ ಮೊದಲು ವಿಜಯ್ ತಂದಿದ್ದಾರೆ. ಅದರಲ್ಲಿ ಭಾಳ ಸ್ವಾರಸ್ಯಪೂರ್ಣವಾಗಿದೆ, ತಿಳಿಹಾಸ್ಯದಿಂದ ಕೂಡಿದೆ, ಕೆಲವು ಸಾರಿ ಗಂಭೀರವಾಗಿಯೂ ಕೂಡ ಇದೆ ಅಂತ ಅನ್ನಿಸುವಂಥ ಎರಡು ಪ್ರಸಂಗಗಳನ್ನು ನೆನಪು ಮಾಡಿಕೊಂಡು 2 ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತೀನಿ. ಒಂದು ಪ್ರಸಂಗ, ಬಾಲಮುರಳಿ ಕೃಷ್ಣ ಅವರಿಗೆ ಚೌಡಯ್ಯ ಮೆಮೋರಿಯಲ್ ಹಾಲು ಅಥವಾ ಇನ್ನೊಂದು ಸಭಾಂಗಣದಲ್ಲಿ ಒಂದು ಸನ್ಮಾನ ಇರ್ತದೆ. ಆ ಸನ್ಮಾನಕ್ಕೆ ಮೊದಲು ವಿಜಯ್ ನೀವು ಬನ್ನಿ ಒಟ್ಟಿಗೆ ಹೋಗೋಣ ಅಂತ ಕರ್ಕೊಂಡೋಗ್ತಾರೆ. ಆ ಸನ್ಮಾನದ ಸಂದರ್ಭದಲ್ಲಿ ನಿರೂಪಣೆ ಮಾಡ್ತಾ ಇದ್ದಂಥ ಒಬ್ಬ ಸುಂದರಾಂಗ ಯುವಕ ಅಲ್ಲಿಗೆ ಅತಿಥಿಯಾಗಿ ಬಂದಿರುವಂಥ ಪಾರ್ವತಮ್ಮ ರಾಜ್ಕುಮಾರ್ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಅವರ ಆರೋಗ್ಯ ಅಷ್ಟೇನು ಚೆನ್ನಾಗಿರಲಿಲ್ಲ. ಇಬ್ಬರು ಆ ಕಡೆ ಈ ಕಡೆ ಅವರನ್ನು ಹೆಗಲ ಮೇಲೆ ಕೈ ಹಾಕೊಂಡು ವೇದಿಕೆಗೆ ಕರ್ಕೊಂಡ್ಬರ್ತಾರೆ. ಆಗ ಅವನು ಪರಿಚಯ ಮಾಡೋದು, ಪಾರ್ವತಮ್ಮನವರು ಅಂದರೆ ಸುಮ್ಮನೆ ಅಲ್ಲ, ಪಾರ್ವತಮ್ಮನವರು ಅಂದರೆ ಒಂದು ಪರ್ವತ ಇದ್ದ ಹಾಗೆ, ರಾಜ್ಕುಮಾರ್ ಅನ್ನುವಂಥ ಇನ್ನೊಂದು ಪರ್ವತ ಇದೆಯಲ್ಲ, ಆ ರಾಜ್ಕುಮಾರ್ ಎನ್ನುವಂಥ ಪರ್ವತಕ್ಕೆ ಅವರ ಜೀವನದಲ್ಲಿ ಏನೇನು ಯಶಸ್ಸುಗಳನ್ನು ಪಡೆದ್ರೋ ಅದಕ್ಕೆಲ್ಲ ಕಾರಣಕರ್ತರಾದಂಥ ಒಂದು ಪರ್ವತ ಈ ಪಾರ್ವತಮ್ಮನವರು. ಹೀಗೆ ಪ್ರಾರಂಭ ಮಾಡಿ ಕೇಳ್ತಾ ಇರುವಂಥವ್ರಿಗೆ ಪಾರ್ವತಮ್ಮನವರನ್ನ ಪರ್ವತದ ಜೊತೆಯಲ್ಲಿ ಹೋಲಿಸಿ ಮಾತನಾಡ್ತಾ ಇರುವಂಥದ್ದು ಇದೇನೋ ಭಾಳ ಕೆಟ್ಟದಾಗಿದೆಯಲ್ಲ ಅನ್ನಿಸುವಂಥ ಮಟ್ಟಕ್ಕೆ ಅದನ್ನು ತೆಗೆದುಕೊಂಡೋಗಿರ್ತಾರೆ. ಕೆಲವು ಸಾರಿ ನಿರೂಪಣೆ ಮಾಡ್ತಾ ಇರುವಂಥದ್ದು ಸಂದರ್ಭದ ಮಹತ್ವವನ್ನು ಅರ್ಥ ಮಾಡ್ಕೊಳ್ಳದೇನೆ ಎಂತೆಂಥ ಅತಿಗಳು ಕೂತಿದ್ದಾರೆ ಎನ್ನುವಂಥದ್ದನ್ನು ಪರಿಗಣಿಸ್ತೇನೆ, ಎಷ್ಟು ಅಧ್ವಾನವಾಗಿ ಮಾತಾಡ್ತಾರೆ ಅನ್ನೋದಕ್ಕೆ ಇದು ಉದಾಹರಣೆ. ಆಮೇಲೆ ಮುದೈಲ್ ವಿಜಯ್ ಕೇಳ್ತಾರೆ, ಏನು ಸರ್ ಪಾರ್ವತಮ್ಮನವ್ರನ್ನ ಪರ್ವತ ಪರ್ವತ ಅಂದರು, ರಾಜ್ಕುಮಾರ್ನ ಇನ್ನೊಂದು ಪರ್ವತ ಅಂದರು, ಈ ಎರಡು ಪರ್ವತಗಳು ಕನ್ನಡ ಸಿನಿಮಾ ಪ್ರಪಂಚಕ್ಕೆ ಕೊಟ್ಟಿರುವಂಥ ಕೊಡುಗೆ ಅಭೂತಪೂರ್ವವಾದದ್ದು ಅಂತ ಅಂದರು. ಪರ್ವತ ಅಂತ ಹೆಸರು ಬಳಸ್ತೇನೆ ಇದನ್ನೆಲ್ಲ ಹೇಳ್ಬೋದಾಗಿತ್ತಲ್ಲ. ನಿರೂಪಕರು ಕೆಲವು ಸಾರಿ ಈ ತೆರನಾಗಿರುವಂಥ ಹೋಲಿಕೆಗಳನ್ನು ಕೊಟ್ಬಿಟ್ರೆ ಭಾಳ ಅಪರೂಪದ ಮಾತುಗಳು ಅಂತ ಇದನ್ನು ತಿಳ್ಕೊಂಡು ಎದುರುಗಡೆ ಇರೋರೆಲ್ಲ ಖುಷಿಪಟ್ಟು ಚಪ್ಪಾಳೆ ಹೊಡಿತಾರೆ ಅನ್ನುವ ಭ್ರಮೆಯಲ್ಲಿರ್ತಾರೆ. ಅದಕ್ಕೋಸ್ಕರ ಈ ಥರ ಮಾಡ್ತಿರ್ತಾರೆ.
ಆಮೇಲೆ ಅದಾದ ಮೇಲೆ ವಾಪಸ್ಸು ಕಾರ್ನಲ್ಲಿ ಬರ್ತಾ ಇರುವಾಗ ಅವರು ಇನ್ನೊಂದು ಪ್ರಸಂಗವನ್ನು ನೆನಪು ಮಾಡಿಕೊಡ್ತಾರೆ. ಆ ಪ್ರಸಂಗವನ್ನು ನೆನಪು ಮಾಡಿಕೊಳ್ಳುವಾಗ ನೋಡಿ, ನಾನು ದಲಿತ ಸಂಘರ್ಷ ಸಮಿತಿಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ, ವೇದಿಕೆ ಮೇಲೆ ನಾನು ಕೂತಿದ್ದೆ, ಇನ್ನೊಬ್ಬರು ಅತಿಥಿಗಳು ನನಗೆ ಭಾಳ ಆತ್ಮೀಯರಾಗಿದ್ದಂಥವ್ರು ಅವರು ಕೂಡ ಬಂದಿದ್ದರು. ಬಹುಶಃ ಇದನ್ನು ನಮ್ಮ ಮಾವಳ್ಳಿ ಶಂಕರು ಸಾಕ್ಷೀಕರಿಸಿದ್ದಾರೋ ಏನೋ ಗೊತ್ತಿಲ್ಲ, ಗೊಲ್ಲಳ್ಳಿ ಶಿವಪ್ರಸಾದ್ ಅವ್ರಿಗೂ ಗೊತ್ತಿದೆಯೋ ಏನೋ ಗೊತ್ತಿಲ್ಲ, ವೆಂಕಟೇಶ್ ಅವ್ರಿಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ಭಾಳ ಅಪರೂಪದ ಇದನ್ನು ಅವರು ಅಲ್ಲಿ ಗುರುತಿಸ್ತಾರೆ. ಅವರು ಮಾತಾಡೋಕ್ಕೆ ನಿಂತಂಥ ಸಂದರ್ಭದಲ್ಲಿ ನನ್ನ ಕಡೆ ಬೆರಳುಗಳ ಮತ್ತೆ ಮತ್ತೆ ತೋರಿಸ್ಕೊಂಡು, ಈ ಸಿದ್ಧಲಿಂಗಯ್ಯ ಇದಾರಲ್ಲ, ಇವರು ಸಾಮಾನ್ಯವಾದಂಥ ಸಿದ್ಧಲಿಂಗ ಅಲ್ಲ, ಸಿದ್ಧಲಿಂಗಯ್ಯ ಇದಾರಲ್ಲ ಇವರು ಸಾಮಾನ್ಯವಾದಂಥ ಸಿದ್ಧಲಿಂಗ ಅಲ್ಲ, ಇವರು ಮಹಾಲಿಂಗ, ದಲಿತರು ತಲೆ ಎತ್ತಿ ಅಭಿಮಾನದಿಂದ ನಡೆಯುವಂತೆ ಮಾಡಿದಂಥ ಲಿಂಗ, ನಾವೆಲ್ಲರೂ ಅಖಂಡವಾಗಿ ಪ್ರೀತಿಸಬೇಕಾದಂಥ ಒಂದು ಲಿಂಗ, ಈ ಲಿಂಗವನ್ನು ನಾವು ಪ್ರೀತಿಸಬೇಕು, ಈ ಲಿಂಗದ ಬಗ್ಗೆ ನಾವು ಅಭಿಮಾನವನ್ನು ತಾಳಬೇಕು. ಇದು ಇನ್ನೂ ಎಲ್ಲಿಗೆ ಹೋಗ್ತಾ ಇತ್ತೋ ಏನೋ ಗೊತ್ತಿಲ್ಲ. ಸಿದ್ಧಲಿಂಗಯ್ಯನವರು ಮುಜುಗರ ಪಟ್ಕೋತಾ ಇದ್ದಾರೆ. ಅವರ ತಳಮಳ ಅರ್ಥ ಆಯಿತು. ಎದುರುಗಡೆ ಇದ್ದಂಥವರೊಬ್ಬರು ಬಂದು ಆ ಮಹಾಶೈನಿಂದ ಆ ಧ್ವನಿವರ್ಧಕವನ್ನು ತೆಗೆದುಕೊಟ್ಟ ಮೇಲೆ ಅದು ಅಲ್ಲಿಗೆ ಮುಕ್ತಾಯ ಆಗ್ತದೆ. ಅಂದರೆ ಯಾರಾದ್ರೂ ಸಿದ್ಧಲಿಂಗಯ್ಯನವ್ರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಮೊದಲು ವಿಜಯ್, ಅಲ್ಲ ಸರ್, ಯಾರೂ ಅದನ್ನು ಪ್ರಶ್ನೆ ಮಾಡದೆ ಈ ರೀತಿಯಲ್ಲಿ ಅದನ್ನು ಆಸ್ವಾದಿಸ್ತಾ ಇರುವಂಥದ್ದು ಏನು ಚೆನ್ನಾಗಿರ್ತದೆ? ಅಲ್ಲಿ ಹೆಣ್ಣು ಮಕ್ಳು ಇರಲಿಲ್ವೇ? ಆ ಹೆಣ್ಣು ಮಕ್ಳಿದ್ರು ಅನ್ನೋ ಕಾರಣಕ್ಕಾದರೂ ಅವನು ಸ್ವಲ್ಪ ನಾಲಿಗೆಗೆ ತಡೆ ಹಾಕೊಂಡು ಮಾತಾಡಬೇಕಾಗಿತ್ತಲ್ಲ. ಸಿದ್ಧಲಿಂಗಯ್ಯನವ್ರು ಹೇಳ್ತಾರೆ, ಇಲ್ಲ ಇಲ್ಲ, ಎದುರುಗಡೆ ಇರುವಂಥ ಹೆಣ್ಣು ಮಕ್ಕಳು ಕೂಡ ಮೇಲ್ಗಡೆ ಮಾತನಾಡ್ತಾ ಇರುವಂಥವರು ಸಿದ್ಧಲಿಂಗಯ್ಯನವ್ರ ಬಗ್ಗೆ, ನಮ್ಮೆಲ್ಲರ ಪ್ರೀತಿಯ ಸಿದ್ಧಲಿಂಗಯ್ಯನವ್ರ ಬಗ್ಗೆ ಏನೋ ಒಂದು ವಿಶೇಷವಾದಂಥ ವಿಶೇಷಣವನ್ನು ಉಪಯೋಗಿಸಿ ಮಾತನಾಡ್ತಾ ಇದ್ದಾರೆ ಅಂತ ಅವರು ಚಪ್ಪಾಳೆ ತಟ್ತಾ ಇದ್ರು. ಯಾವಾಗ ಹೆಣ್ಣು ಮಕ್ಕಳು ಚಪ್ಪಾಳೆ ತಟ್ಟಿದ್ರು ಅವನಿಗೆ ಪಿತ್ತ ಮತ್ತೆ ನೆತ್ತಿಗೇರಿ ಇನ್ನೂ ಮೈಮರೆತು ಮಾತನಾಡಕ್ಕೆ ಶುರು ಮಾಡ್ದ. ಸದ್ಯ ಅವ್ರು ಯಾರೋ ಬಂದು ನನ್ನನ್ನು ಆ ಪ್ರಸಂಗದಿಂದ ಪಾರು ಮಾಡಿದ್ರು. ಈ ರೀತಿಯಲ್ಲಿ ಇನ್ನೊಂದು ಪ್ರಸಂಗ, ಒಂದು ಸಾರಿ ತುಮಕೂರು ಕಡೆ ಪ್ರಯಾಣ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಒಂದು ಹೋಟ್ಲಿಗೆ ಉಪಹಾರ ಮಾಡಕ್ಕೆ ಹೋಗ್ತಾರೆ. ಅಲ್ಲಿ ಬಳಸಿದ ಲೋಟ ಮತ್ತು ತಟ್ಟೆಗಳನ್ನು ಸ್ವಚ್ಛ ಮಾಡ್ತಾ ಇದ್ದಂಥ ಒಂದು 15 ವರ್ಷದ ಹುಡುಗ ಬಂದವನೇ ಸಿದ್ಧಲಿಂಗಯ್ಯನವರು ನೋಡ್ತಾನೆ, ನೋಡ್ದವನೇ ಕಾಲಿಗೆ ನಮಸ್ಕಾರ ಮಾಡ್ತಾನೆ. ಸಿದ್ಧಲಿಂಗಯ್ಯನವ್ರು, ಯಾರಪ್ಪ ನೀನು, ಏನು ಎತ್ತ ಅಂತ ಎಲ್ಲ ಕೇಳ್ತಾರೆ. ಅವನು ಹೇಳ್ತಾನೆ, ನಾನು 10ನೇ ತರಗತಿಯವ್ರಿಗೆ ಓದಿದ್ದೀನಿ, ಬಡತನ, ಮುಂದೆ ಓದಕ್ಕೆ ಸಾಧ್ಯ ಆಗಲಿಲ್ಲ, ಆದ್ದರಿಂದ ನಮ್ಮ ಅಪ್ಪನೇ ಕರ್ಕೊಂಡು ಬಂದು ಈ ಓಟ್ನಲ್ಲಿ ತಟ್ಟೆ ಲೋಟಗಳನ್ನು ಎತ್ತುವಂಥ ಸ್ವಚ್ಛಪಡಿಸುವಂಥ ಕೆಲಸಕ್ಕೆ ಹಾಕಿದ್ದಾನೆ ಅಂತ. ಆಮೇಲೆ ಅವನು ಸಿದ್ಧಲಿಂಗಯ್ಯನವರು ಕೈ ತೊಳೆಯಕ್ಕೆ ಹೋಗಿದ್ದಂಥ ಸಂದರ್ಭದಲ್ಲಿ ಮುದಲ್ ವಿಜಯ್ ಅವನನ್ನು ವಿಚಾರಿಸ್ಕೋತಾರೆ, ಅವನ ಪೂರ್ವಾಪರಗಳನ್ನು. ಅವನು ಹೇಳ್ತಾರೆ, ಸಿದ್ಧಲಿಂಗಯ್ಯನವರು ನನಗೆ ಭಾಳ ಪ್ರೀತಿಯ ಕವಿ, ಅವರ ಕವಿತೆಗಳನ್ನೆಲ್ಲ ನಾನು ಕೇಳಿದ್ದೀನಿ, ನಾನೂ ಕೂಡ ಬರೆದಿದ್ದೀನಿ, ನನ್ನ ಜೇಬ್ನಲ್ಲೂ ಕೂಡ ಇದೇ ಕವಿತೆ ಅಂತ ಹೇಳ್ತಾನೆ. ಗುರುಗಳಿಗೆ ಹೇಳಿದಾಗ ಎಲ್ಲ ಓದಪ್ಪ ಅಂತಾರೆ, ಅವನ ಕವಿತೆಗಳನ್ನು ಓದಿಸ್ತಾರೆ. ಓದಿದಾಗ ಸಿದ್ಧಲಿಂಗಯ್ಯನವ್ರಿಗೆ ಎಷ್ಟು ಖುಷಿ ಆಯ್ತದೆ ಅಂತ ಅಂದರೆ, ನನ್ನಿಂದ ಪ್ರೇರಣೆ ಪಡೆದುಕೊಂಡು ಈ ಕವಿತೆಯನ್ನು ಬರೀತಿದ್ದೀನಿ ಅಂತ ಹೇಳ್ತಿದ್ದಾನೆ, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದಾನೆ. ಅಂಥವನು ಈ ಥರನಾಗಿರುವಂಥ ಕವಿತೆಯನ್ನು ಈ ವಯಸ್ಸಿನಲ್ಲೇ ಬರೆಯೋದಕ್ಕೆ ಸಾಧ್ಯ ಆಗೋದಾದರೆ ಅವನಿಗೆ ಸ್ವಲ್ಪ ಪ್ರೋತ್ಸಾಹ ಮಾರ್ಗದರ್ಶನವನ್ನು ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರೆಯಬಲ್ಲ ಅಂತ ಅವನಿಗೊಂದಷ್ಟು ಹಿತವಚನಗಳನ್ನು ಹೇಳಿ ಮಾರ್ಗದರ್ಶನವನ್ನು ಮಾಡಿ 500 ರೂಪಾಯಿನ ಅವನು ಕೊಡ್ತಾರೆ. ಆಮೇಲೆ ಒಂದು ಕವಿತೆಯನ್ನು ಓದು ಅಂತ ಕೇಳ್ತಾರೆ, ಒಂದು ಕವಿತೆಯನ್ನು ಓದ್ತಾರೆ. ಕವಿತೆಯ ವಸ್ತುವೂ ಚೆನ್ನಾಗಿರ್ತದೆ, ಓದಿದ ದಾಟಿಯೂ ಚೆನ್ನಾಗಿರ್ತದೆ. ಮತ್ತೆ 500 ರೂಪಾಯಿಗಳನ್ನು ಕೊಟ್ಟು ನೀನು ಯಾವಾಗಲಾದರೂ ಈ ಕಡೆ ಬೆಂಗಳೂರು ಒಳಗಡೆ ಬಂದರೆ ಅಲ್ಲಿಗೆ ಬಾ ಅಂತ ಹೇಳ್ಬಿಟ್ಟು ಹೀಗೆ ಬರ್ತಾರೆ. ಅಂದರೆ ನಾವೇ ಕಂಡ ಹಾಗೆ ಸಿದ್ಧಲಿಂಗಯ್ಯನವರು ಬಲಗೈಯಿಂದ ಕೊಟ್ಟರೆ ಎಡಗೈಗೆ ಕಾಣದ ಹಾಗೆ. ಅದರಲ್ಲೂ ಅವರು MLC ಆಗಿದ್ದಂಥ ಸಂದರ್ಭದಲ್ಲಿ ಅವರ ಬಳಿಗೆ ರಾಜ್ಯದಾದ್ಯಂತ ಬರ್ತಾ ಇದ್ದಂಥ ಬಡವರು, ನಿರ್ಗತಿಕರು, ದಮನಿತರು, ಶೋಷಿತರು ಇವರೆಲ್ಲ ಬಂದು ತಮ್ಮ ಗೋಳುಗಳನ್ನು ಹೇಳ್ಕೊಂಡಾದ್ಮೇಲೆ ಅದನ್ನು ಎಷ್ಟು ಮಟ್ಟಿಗೆ ಸಾಧ್ಯವೋ ಅದನ್ನು ಬಗೆಹರಿಸೋಣ ಅನ್ನುವಂಥ ಆಶ್ವಾಸನೆ ಕೊಟ್ಟು ಆ ಕೆಲಸವನ್ನು ವಿಧಾನ ಪರಿಷತ್ನಲ್ಲಿ ಮಾಡ್ತಾ ಇದ್ರು ಅನ್ನೋದು ಬೇರೆ ವಿಚಾರ. ಆದರೆ ಅವರು ಹೋಗುವಂಥ ಸಂದರ್ಭದಲ್ಲಿ ಊಟ ಮಾಡ್ಕೊಂಡೋಗಿ, ತಿಂಡಿ ತಿನ್ಕೊಂಡೋಗಿ, ಬಸ್ ಚಾರ್ಜಿಗೆ ತಗೊಳ್ಳಿ ಅಂತ ಹೇಳಿ 500, 1,000, 2,000 ಎಷ್ಟು ಇರ್ತದೆ ಅದನ್ನು ಕೊಡ್ತಾ ಇದ್ದದ್ದನ್ನು ಒಡನಾಟದಲ್ಲಿದ್ದಂಥ ನಾವೇ ಗಮನಿಸ್ತಾ ಇತ್ತು. ಅದಕ್ಕೆ ಕೊನೆಯ ಮಾತು, ಮಧುರ ಮೈತ್ರಿ ಎನ್ನುವಂಥದ್ದು ಮುದಲ್ ವಿಜಯ್ ಅವರಿಂದ ಸಿದ್ಧಲಿಂಗಯ್ಯನವರ ಒಡನಾಟದ ಹಿನ್ನೆಲೆಯಲ್ಲಿ ಮೂಡಿ ಬಂದಿರುವಂಥ ಕೆಲವು ಜೀವಂತವಾಗಿರುವಂಥ ನೆನಪುಗಳು ನಮ್ಮೊಳಗಡೆ, ರಾಜ್ಯದಾದ್ಯಂತ, ರಾಜ್ಯದ ಹೊರಗಡೆ, ದೇಶ ವಿದೇಶಗಳಲ್ಲಿ ಅವರ ಅಭಿಮಾನಿಗಳಿದ್ದಾರೆ, ಅವರ ಶಿಷ್ಯರಿದ್ದಾರೆ, ಅವರ ಭಾಷಣಗಳನ್ನು ಕೇಳಿರೋರಿದ್ದಾರೆ, ಅವರ ಕವಿತೆಗಳನ್ನು ಓದ್ದವರಿದ್ದಾರೆ, ಅವರ ಹೋರಾಟದ ಹಾಡುಗಳನ್ನು ಅತ್ಯಂತ ಸಂತೋಷದಿಂದ ಹಾಡದಂಥವರಿದ್ದಾರೆ. ಅವರೆಲ್ಲರೂ ಕೂಡ ತಮ್ಮ ನೆನಪುಗಳನ್ನು ಈ ರೀತಿಯಲ್ಲಿ ಪುಸ್ತಕ ರೂಪದಲ್ಲಿ ತಂದರೆ 100ಕ್ಕೆ 100ರಷ್ಟು ಅಲ್ಲದೆ ಇದ್ರೂ ಒಂದು ಸಮಗ್ರವಾಗಿರುವಂಥ ಸಿದ್ಧಲಿಂಗಯ್ಯನವರ ವ್ಯಕ್ತಿತ್ವದ ಒಂದು ಚಿತ್ರಣವನ್ನು ಬಹು ಆಯಾಮಗಳಲ್ಲಿ ನೋಡೋದಕ್ಕೆ ಸಾಧ್ಯ ಆಗ್ತದೆ. ಆ ಕೆಲಸವನ್ನು ನಾವು ನೀವು ಎಲ್ಲ ಮಾಡೋಣ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.